ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೃಶ್ಚಿಕ ರಾಶಿಯವರು ಈ ಒಂದು ದೀಪಾವಳಿ ಅಮಾವಾಸ್ಯೆ ಮುಗಿದ ನಂತರ ಇವರ ಜೀವನದಲ್ಲಿ ಯಾವೆಲ್ಲ ಲಾಭಗಳನ್ನು ಗಳಿಸಿಕೊಳ್ತಾರೆ, ಅದೃಷ್ಟದ ಅಂಶಗಳು ಯಾವ ರೀತಿ ಇವರ ಜೀವನಕ್ಕೆ ಬಂದು ಸೇರಿಕೊಳ್ಳುತ್ತದೆ, ಯಾವೆಲ್ಲ ಪರಿಹಾರವನ್ನು ಮಾಡುವ ಮೂಲಕ ಇವರು ಜೀವನದಲ್ಲಿ ಯಶಸ್ವಿ ಆಗ್ತಾ ಹೋಗ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ದೀಪಾವಳಿ ಮುಗಿದ ನಂತರ ಈ ರಾಶಿಯವರ ಜೀವನದಲ್ಲಿ ನೂರಕ್ಕೆ ನೂರರಷ್ಟು ಖಂಡಿತವಾಗಿ ಇದೇ ನಡೆಯುತ್ತದೆ. ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ದಿನಗಳ ಕಾಲ ಈ ರಾಶಿ ಚಕ್ರ ಜನರ ಜೀವನ ಅದ್ಭುತವಾದ ಪರಿವರ್ತನೆಯಿಂದ ರೂಪುಗೊಳ್ತಿದೆ. ಹಾಗಾದರೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ನಡೆಯಬಹುದಾದಂತಹ ಗಂಭೀರವಾದ ದೊಡ್ಡ ಘಟನೆ ಯಾವುದು, ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ವೃಶ್ಚಿಕ ರಾಶಿಯವರು ಜ್ಯೋತಿಷ್ಯ ಚಕ್ರದ ಎಂಟನೇ ರಾಶಿ ವೃಶ್ಚಿಕ ರಾಶಿ. ಮಂಗಳ ದೇವನ ಆಡಳಿತಕ್ಕೆ ಒಳಪಟ್ಟಿರುವ ಈ ವ್ಯಕ್ತಿತ್ವದೊಳಗೆ ಅದೆಷ್ಟು ರಹಸ್ಯಗಳಿವೆ, ಅದೆಷ್ಟು ಕರಾಳ ಸತ್ಯಗಳಿವೆ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ತಪ್ಪದೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೃಶ್ಚಿಕ ರಾಶಿಯವರ ನಿಗೂಢವಾದ ಕಣ್ಣುಗಳು, ಆಯಸ್ಕಾಂತವಾದ ಸೆಳೆತ, ಬಂಡೆ ಅಂತಹ ನಿಶ್ಚಲತೆ, ಆದರೆ ಅವರಿಗೊಳಗೊಂದು ಭಾವನೆಗಳ ಜ್ವಾಲಾಮುಖಿಯನ್ನು ಬಚ್ಚಿಟ್ಟುಕೊಂಡಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಇವರು ಯಾವುದೇ ಕೆಲಸವನ್ನ ಮಾಡಬೇಕು ಅಂತ ಅಂದ್ರೂ ಕೂಡ ಪೂರ್ಣವಾದ ಮನಸ್ಸಿನಿಂದ ಮಾಡ್ತಾರೆ. ಇದರಿಂದ ಯಶಸ್ಸನ್ನು ಕಂಡುಕೊಳ್ಳೋಕೆ ಸಾಧ್ಯವಾದಷ್ಟು ಕಷ್ಟಪಡುವಂತಹ ವ್ಯಕ್ತಿಗಳೇ ಆಗಿರ್ತಾರೆ. ಇನ್ನು ವೃಶ್ಚಿಕ ರಾಶಿಯವರ ಹುಟ್ಟಿರುವಂತಹ ವ್ಯಕ್ತಿಗಳು ಖಂಡಿತವಾಗಿಯೂ ಕೂಡ ಯಾವುದೇ ಜೀವನದಲ್ಲಿ ತುಂಬ ಎತ್ತರದ ಸ್ಥಾನಕ್ಕೆ ಹೋಗ್ತಾರೆ ಅಥವಾ ಇನ್ನು ಕೆಲವರು ಜೀವನದಲ್ಲಿ ತುಂಬ ಕೆಳಮಟ್ಟದಲ್ಲಿ ಇರ್ತಾರೆ. ಕಾರಣ ಏನೆಂದು ತಿಳಿದರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡಬೇಕಾದಂತಹ ಸಂಗತಿಗಳು ಇದೆ. ಯಾಕಂದ್ರೆ ವೃಶ್ಚಿಕ ರಾಶಿಯವರ ಅಧಿಪತಿ ಮಂಗಳ ಗ್ರಹ. ಮಂಗಳ ಅಂದ್ರೆ ಒಬ್ಬ ಸೇನಾಧಿಪತಿ ಎಂದೇ ಹೇಳಬಹುದು. ಈ ಮಂಗಳ ಗ್ರಹ ಏನಿದೆ ಇದನ್ನ ಕಂಟ್ರೋಲ್ ಆಗಿದ್ರೆ ನಿಯಂತ್ರಣ ಮಾಡೋದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವರು. ಹಾಗೆಯೇ ವೃಶ್ಚಿಕ ರಾಶಿಯವರು ಮೂಲವಾಗಿ ಆರಾಧನೆ ಮಾಡಬೇಕಾದದ್ದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನ. ಮುರುಘ ಎಂದು ಸಹ ಕರೆಯುತ್ತೇವೆ. ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಈ ರಾಶಿಯವರ ಮೇಲೆ ಸಿಕ್ಕರೆ ಸಾಕು, ಅದು ಎಂಥದೇ ಆದ ತೊಂದರೆಗಳಿದ್ರೂ ಕೂಡ ಅದನ್ನು ನಿವಾರಿಸಿಕೊಳ್ಳುವಂತಹ ಚಾಣಾಕ್ಷತನವನ್ನು ಪಡ್ಕೊಳ್ತಾ ಹೋಗ್ತಾರೆ. ರಾಶಿ ಚಕ್ರದ ಅತ್ಯಂತ ನಿಗೂಢ ಮತ್ತು ಶಕ್ತಿಶಾಲಿ ರಾಶಿ ಎಂದು ಪರಿಗಣಿಸಲ್ಪಡುವ ವೃಶ್ಚಿಕ ರಾಶಿಯವರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋದಾದರೆ, ವೃಶ್ಚಿಕ ರಾಶಿಯ ಚಿಹ್ನೆ ಚೇಳು. ಚೇಳಿನ ಗುಣವೇನು? ಅದು ಸುಮ್ಮನೆ ಯಾರನ್ನ ಕೂಡ ಕಚ್ಚೋದಿಲ್ಲ. ಅದೇ ರೀತಿ ತನ್ನ ಪಾಡಿಗೆ ತಾನು ಇದ್ದಾಗ ಅದನ್ನು ಕೆಣಕಿದರೆ ತನ್ನ ಆತ್ಮರಕ್ಷಣೆಗಾಗಿ ಪ್ರಬಲವಾಗಿ ಅದು ಕುಟುಕನ ಕುಟುಕುತ್ತೆ. ಅದೇ ರೀತಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಅವರಾಯಿತು, ಅವರ ಕೆಲಸವಾಯಿತು, ಅದೇ ರೀತಿ ಇರುವಂತಹ ವ್ಯಕ್ತಿಗಳಾಗಿರ್ತಾರೆ. ಯಾರಿಗೂ ಸಹ ತೊಂದರೆಯನ್ನು ಕೊಡೋದಿಲ್ಲ. ಆದರೆ ಇವರಿಗೆ ತೊಂದರೆ ಕೊಟ್ಟರೆ ಅದನ್ನು ಯಾವತ್ತೂ ಕೂಡ ಬಿಡುವಂಥ ಮಾತೇ ಇಲ್ಲ.
ಅಷ್ಟೊಂದು ಪ್ರಬಲವಾದಂತಹ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರ ವ್ಯಕ್ತಿತ್ವ ನೋಡೋದಾದರೆ ಹೊರಗಿನಿಂದ ಶಾಂತವಾಗಿ ಗಂಭೀರವಾಗಿ ಕಂಡರೂ ಕೂಡ ಅವರ ಮನಸ್ಸಿನ ಒಳಗೆ ಸದಾ ಯೋಚನೆಗಳ ಬಿರುಗಾಳಿ ಎದ್ದಿರುತ್ತದೆ. ಇವರನ್ನು ಅಷ್ಟು ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯವಿಲ್ಲ. ಇವರು ತಮ್ಮ ಸುತ್ತಮುತ್ತ ಒಂದು ಅದೃಶ್ಯ ಗೋಡೆಯನ್ನು ಕಟ್ಟಿಕೊಂಡಿರ್ತಾರೆ. ಎಲ್ಲರನ್ನ ಸುಲಭವಾಗಿ ನಂಬೋದಿಲ್ಲ, ಎಲ್ಲರನ್ನ ತಮ್ಮ ಸ್ನೇಹಿತರನ್ನಾಗಿ ಮಾಡಿಕೊಳ್ಳೋದಿಲ್ಲ. ಅದೇ ರೀತಿ ಕುಟುಂಬ ಅಂತ ಬಂದರೆ ತಮ್ಮ ಪ್ರಾಣವನ್ನು ಕೊಡೋಕು ಕೂಡ ಯೋಚನೆ ಮಾಡೋದಿಲ್ಲ. ಕುಟುಂಬ ಸದಸ್ಯರ ಒಳಿತುಗಾಗಿ ಇವರು ಎಲ್ಲ ಕೆಲಸವನ್ನ ನಿರ್ವಹಿಸ್ತಾರೆ. ಇವರು ಎಷ್ಟೊಂದು ಸಲ ಕಷ್ಟವನ್ನ ಪಟ್ಟು ಮೇಲೆ ಬಂದಿರುವಂತಹ ವ್ಯಕ್ತಿಗಳಾಗಿದ್ರು ಕೂಡ ಇವರು ನಂಬಿದವರಿಂದಲೇ ಬಹಳಷ್ಟು ಮೋಸವನ್ನ ಹೋಗ್ತಾ ಇರ್ತಾರೆ. ನಂಬಿದಂಥವರೇ ಮೋಸ ಮಾಡ್ತಾರೆ ವೃಶ್ಚಿಕ ರಾಶಿಯವರಿಗೆ. ಇವರು ಎಲ್ಲವನ್ನ ಕಳ್ಕೊಂಡು ಮತ್ತೆ ಪುನಃ ಪ್ರಾರಂಭಿಸಿದರೂ ಕೂಡ ಇವರು ಯೋಚನೆ ಮಾಡೋದಿಲ್ಲ ಮತ್ತೆ ಆತ್ಮವಿಶ್ವಾಸವನ್ನ ಕಳ್ಕೊಳ್ಳೋದಿಲ್ಲ. ಯಾವುದೇ ಕಷ್ಟಕರ ಸಂಗತಿಯನ್ನ ಕೂಡ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯ ಇವರಿಗೆ ಇರೋದ್ರಿಂದ ಇವರು ಬಹಳಷ್ಟು ನೆಮ್ಮದಿಯ ಜೀವನವನ್ನ ಕಂಡುಕೊಳ್ಬೇಕು ಅಂತ ಆತುರ ಪಡ್ತಾರೆ. ಆದರೆ ಇವರಿಗೆ ನೆಮ್ಮದಿ ಅನ್ನೋದು ಮರೀಚಿಕೆ ಆಗಿರುತ್ತೆ. ಯಾಕಂದರೆ ಎಷ್ಟೋ ಕಷ್ಟಗಳ ನಡುವೆಯೂ ಇವರು ನೆಮ್ಮದಿಯನ್ನು ಹುಡುಕುವ ಭರದಲ್ಲಿ ಇವರ ಸಂಬಂಧಿಕರು ಇವರ ಸ ಶತ್ರುಗಳಾಗಿ ಪರಿವರ್ತನೆ ಆಗ್ತಾರೆ. ಇವರಿಗೆ ಸಾಕಷ್ಟು ನೋವುಗಳನ್ನು ಕೊಡ್ತಾರೆ. ಆದರೂ ಕೂಡ ವೃಶ್ಚಿಕ ರಾಶಿಯವರು ಯಾರನ್ನು ಕೂಡ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಇವರು ಎಲ್ಲ ರೀತಿಯ ತೊಂದರೆ ಕೂಡ ಸಿದ್ಧರಾಗಿರ್ತಾರೆ. ಈ ರಾಶಿ ಅಧಿಪತಿ ಮಂಗಳದೇವ ಕುಜ ಮಂಗಳ ಗ್ರಹವನ್ನ ಶಕ್ತಿ, ಧೈರ್ಯ, ಕೋಪ, ಹೋರಾಟ ಮತ್ತು ಉತ್ಸಾಹಕಾರಕ ಎಂದು ಕರೆಯಲಾಗುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಹುಟ್ಟಿರಾಗಿನಿಂದಲೇ ಒಂದು ರೀತಿಯ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಏನನ್ನಾದರೂ ಸಾಧಿಸಬಲ್ಲ ಛಲ ಇರುತ್ತದೆ. ಇನ್ನು ಸೋಲನ್ನ ಇವರು ಎಂದಿಗೂ ಒಪ್ಪಿಕೊಳ್ಳೋದಿಲ್ಲ. ಬಿದ್ದರೂ ಕೂಡ ಫಿನಿಕ್ಸ್ ಹಕ್ಕಿಯಂತೆ ಎದ್ದು ಬರುವಂತಹ ಶಕ್ತಿ ಇವರಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಳ್ಳುವುದು ವೃಶ್ಚಿಕ ರಾಶಿಯವರು ಬಹಳ ಕೋಪದವರು, ಅಸೂಯೆ ಪಡ್ತಾರೆ, ದ್ವೇಷ ಸಾಧಿಸ್ತಾರೆ ಅಂತ. ಆದರೆ ಖಂಡಿತವಾಗಿಯೂ ವೃಶ್ಚಿಕ ರಾಶಿಯವರು ನೋಡೋಕೆ ಆ ರೀತಿ ಇದ್ರೂ ಅವರ ಮನಸ್ಸು ಬಹಳಷ್ಟು ಮೃದುವಾಗಿರುತ್ತೆ. ಎಲ್ಲ ಕಷ್ಟಗಳನ್ನು ಎದುರಿಸುವಂತಹ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ನೆಮ್ಮದಿಗೋಸ್ಕರ ಸಾಕಷ್ಟು ಕಷ್ಟವನ್ನ ಪಡ್ತಾ ಇರ್ತಾರೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ದೊಡ್ಡದಾದ ಬದಲಾವಣೆ ಈ ಸಂದರ್ಭದಲ್ಲಿ ಸಾಗೋದ್ರಿಂದ ಇವರು ಹಲವಾರು ರೀತಿಯ ಒಂದು ಕಷ್ಟಗಳನ್ನ ಎದುರಿಸಿ ನೆಮ್ಮದಿಯನ್ನ ಹುಡ್ಕೋಕ್ಕೋಸ್ಕರ ಸಾಕಷ್ಟು ರೀತಿಯ ಒಂದು ಕಷ್ಟವನ್ನ ಪಡ್ತಾ ಇರ್ತಾರೆ. ಆದ್ರೆ ಇವರಿಗೆ ಗೊತ್ತಿರುತ್ತೆ ಆಧ್ಯಾತ್ಮಿಕವಾಗಿ ಇವರಿಗೆ ನೆಮ್ಮದಿ ಸಿಗುತ್ತದೆ ಅಂತ. ಅದೇ ರೀತಿ ಇವರು ಆಧ್ಯಾತ್ಮಿಕವಾಗಿ ಕೂಡ ದೇವರ ಮೊರೆ ಹೋಗುವುದು ಕೂಡ ಖಂಡಿತವಾಗಿ ಸತ್ಯವಾಗಿದೆ. ಈ ರಾಶಿಯವರು ಬಹಳಷ್ಟು ಯೋಚನೆ ಮಾಡಿ ಮುಂದುವರಿಯುವ ಸ್ವಭಾವವನ್ನ ಹೊಂದಿದ್ರು ಕೂಡ ಇವರು ಊಹಿಸಲಾಗದಷ್ಟು ಘಟನೆಗಳು ನಡೆದು ಹೋಗುತ್ತೆ. ಇವರ ಜೀವನದಲ್ಲಿ ನೋಡದೇ ಇರುವಷ್ಟು ಕಷ್ಟಗಳು ಯಾರು ಯಾರೂ ಕೂಡ ಅನುಭವಿಸೋಕೆ ಸಾಧ್ಯವಾಗದೇ ಇರುವಂತಹ ಕಷ್ಟಗಳನ್ನ ಕೂಡ ಕಂಡಿರ್ತಾರೆ. ಈ ರಾಶಿಯವರಿಗೆ ಹುಟ್ಟಿದಾಗಿನಿಂದಲೇ ಕಷ್ಟಗಳು ಸರ್ವೇ ಸಾಮಾನ್ಯ ಅಂತ ಅಂದ್ರೂ ಕೂಡ ಬರ್ತಾನೆ ಇರ್ತವೆ. ಒಂದು ಕಷ್ಟ ತೀರಿಸಿ ಇನ್ನೊಂದು ಜೀವನಕ್ಕೆ ಅದ್ಭುತವಾಗಿ ಸಾಗೋಣ ಅನ್ನೋ ಅಷ್ಟರಲ್ಲಿ ಯಾವುದಾದ್ರೂ ತೊಂದರೆಗಳು ಬರ್ತಾನೆ ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಒಂದು ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ತಾರೀಕಿನ ಬೆಳಕಿನ ಹಬ್ಬ ದೀಪಾವಳಿಯಿಂದ ಇವರ ಭವಿಷ್ಯ, ಗ್ರಹಗತಿಗಳು ಸಮಗ್ರ ಅವಲೋಕನ ಯಾವ ರೀತಿ ಇರುತ್ತೆ. ಅಕ್ಟೋಬರ್ ತಿಂಗಳು ವೃಶ್ಚಿಕ ರಾಶಿಯವರ ಮಹತ್ವದ ಸಮಯವಾಗಿದೆ. ಈ ತಿಂಗಳಿನಲ್ಲಿ ಸೂರ್ಯನ ತುಲಾ ರಾಶಿಯಲ್ಲಿ ಸಂಚರಿಸುತ್ತಾನೆ. ಈ ಒಂದು ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಪ್ರವೇಶ ಮಾಡ್ತಿರೋದ್ರಿಂದ ಚಂದ್ರನು ಶರದ್ ಹುಣ್ಣಿಮೆಯ ಯೋಗದಲ್ಲಿ ವಿಶೇಷವಾಗಿ ಪ್ರಭಾವವನ್ನು ಬೀರ್ತಾನೆ. ಕುಜನು ಅಂದರೆ ಮಂಗಳ ಗ್ರಹ ಮಿಥುನ ರಾಶಿಯಲ್ಲಿ ವೃತ್ತಿ ಮತ್ತು ಧನಲಾಭದಲ್ಲಿ ಮಿಶ್ರ ಫಲಿತಾಂಶವನ್ನ ನೀಡ್ತಾ ಇರೋದ್ರಿಂದ, ಗುರುವು ವೃಷಭ ರಾಶಿಯಲ್ಲಿ ಇರೋದ್ರಿಂದ ಕುಟುಂಬ ಹಾಗೂ ದಾಂಪತ್ಯದಲ್ಲಿ ಏರಿಳಿತಗಳನ್ನು ನೋಡಬಹುದಾಗಿದೆ. ಶನಿ ಕೂಡ ಕುಂಭ ರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ಉದ್ಯೋಗ ಹಾಗೂ ಆರೋಗ್ಯದಲ್ಲಿ ತಾಳ್ಮೆಯನ್ನ ಕಾಪಾಡಿಕೊಳ್ಬೇಕು ಎನ್ನುವುದು ಅವಶ್ಯಕತೆ ಇದೆ. ವೃಶ್ಚಿಕ ರಾಶಿಯವರ ಈ ಒಂದು ಸಂದರ್ಭದಲ್ಲಿ ಯಾವ ರೀತಿ ಬದುಕನ್ನು ಬದಲಾಯಿಸುತ್ತೆ, ಕಷ್ಟಗಳಿಂದ ಪರಿಹಾರವನ್ನ ಪಡ್ಕೊಳ್ತಾರೆ. ಈ ಸಂದರ್ಭ ವೃಶ್ಚಿಕ ರಾಶಿಯವರಿಗೆ ಆರ್ಥಿಕ ಚಿಂತನೆ ಹೆಚ್ಚಾಗಬಹುದು, ಸಾಲದ ಒತ್ತಡ ಕಡಿಮೆ ಆಗಬಹುದು. ನೀವು ಆರ್ಥಿಕವಾಗಿ ಬಲಿಷ್ಠವಾಗಬೇಕು ಅಂತ ಬಹಳಷ್ಟು ಕಷ್ಟವನ್ನ ಪಡ್ತಾ ಮುಂದೆ ಸಾಗ್ತಾ ಇದ್ರು ಕೂಡ ಸಾಕಷ್ಟು ಶತ್ರುಗಳ ಕಾಟ ನಿಮಗೆ ಹೊಡೆತವನ್ನ ಕೊಡ್ತಾ ಇರುತ್ತೆ. ಉದ್ಯೋಗದಲ್ಲಿ ಸಣ್ಣ ಪುಟ್ಟ ವಾದಗಳು ಎದುರಾಗಬಹುದು. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ದೀಪಾವಳಿಯ ನಂತರ ನೀವು ಭರ್ಜರಿಯಾಗಿ ಕಮ್ಬ್ಯಾಕ್ ಆಗ್ತೀರಾ, ಎಲ್ಲ ಕಷ್ಟಗಳನ್ನ ಹಿಮ್ಮೆಟ್ಟಿ ಮುಂದೆ ಸಾಗ್ತೀರಾ. ವಿದ್ಯಾರ್ಥಿಗಳು ಕೂಡ ಈ ಸಂದರ್ಭದಲ್ಲಿ ವಿದ್ಯಾಭ್ಯಾಸದಲ್ಲಿ ಉತ್ತಮವಾದ ಫಲಿತಾಂಶವನ್ನ ಪಡ್ಕೊಳ್ಬಹುದಾಗಿದೆ. ನೀವು ಶುಭ ಫಲವನ್ನ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ಆರೋಗ್ಯದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ದೂರವಾಗಿ ಎಲ್ಲ ರೀತಿಯ ವಿದ್ಯಾಭ್ಯಾಸದ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ತಾ ಹೋಗ್ತೀರಾ. ಇನ್ನು ಕುಟುಂಬದಲ್ಲಿ ಇರ್ತಕ್ಕಂತಹ ಸಾಮಾನ್ಯವಾದ ಜಗಳಗಳು, ಮನಸ್ತಾಪಗಳು ನಿಮಗೆ ನೋವನ್ನ ಉಂಟು ಮಾಡ್ತಾ ಇದ್ರೆ ನೀವು ಯೋಗ ಮತ್ತು ಧ್ಯಾನವನ್ನ ಮಾಡೋದ್ರ ಮೂಲಕ ತಾಳ್ಮೆಯನ್ನ ಕಲ್ತ್ಕೊಳ್ಬಹುದಾಗಿದೆ. ಇನ್ನು ಪ್ರೀತಿಯಲ್ಲಿ ತಪ್ಪು ಅರ್ಥಕ್ಕೆ ಸಂಭವ ಇರೋದಿಲ್ಲ. ನೀವು ಪ್ರೀತಿ ಮಾಡ್ತಿರುವಂತಹ ವ್ಯಕ್ತಿಯನ್ನ ಮದುವೆ ಆಗೋಕ್ಕೂ ಕೂಡ ಸೂಕ್ತ ಸೂಕ್ತವಾದ ಸಮಯ ಆರಂಭವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸೂಚನೆ ಇರುತ್ತದೆ. ಈ ಸಂದರ್ಭ ನಿಮಗೆ ಹಲವಾರು ಜನರಿಂದ ಸಹಾಯ ಅನ್ನೋದು ದೊರೀತಾ ಹೋಗುತ್ತೆ. ಉದ್ಯೋಗದಲ್ಲಿ ಗೌರವ, ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳು ಸಿಗಬಹುದು. ಹಳೆಯ ಸ್ನೇಹಿತರ ಸಂಪರ್ಕದಿಂದ ಲಾಭ ಸಿಗುವಂತಹ ಸಮಯ ಕೂಡ ಕೂಡಿ ಬರುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅಕ್ಟೋಬರ್ ಇಪ್ಪತ್ತೊಂದರಿಂದ ಅಕ್ಟೋಬರ್ ವಿಶೇಷವಾಗಿ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಕೂಡ ಸೂರ್ಯನು ನಿಮಗೆ ಶಕ್ತಿ ಮತ್ತು ವ್ಯಕ್ತಿತ್ವದಲ್ಲಿ ಧೈರ್ಯವನ್ನು ತುಂಬ್ತಾನೆ. ಧನಲಾಭವೂ ಕೂಡ ಸಿಗ್ತಾ ಹೋಗುತ್ತೆ. ವಾಹನ ಯೋಗ ಕೂಡ ಇರೋದ್ರಿಂದ ನೀವು ಎಲ್ಲ ರೀತಿಯ ಒಂದು ತೊಂದರೆಗಳಿಂದ ಪರಿಹಾರವನ್ನು ಪಡ್ಕೊಳ್ತಾ ಹೋಗ್ತೀರಾ. ಉತ್ತಮವಾದ ಸಮಯ ಅಂದರೆ ತಪ್ಪಾಗೋದಿಲ್ಲ. ದಾಂಪತ್ಯದಲ್ಲಿ ಇರುವಂತಹ ಅಸಮಾಧಾನ ದೂರವಾಗುತ್ತೆ. ನಿಮಗೆ ಈ ಸಂದರ್ಭದಲ್ಲಿ ಪ್ರಯಾಣದಿಂದ ತುಂಬ ಲಾಭ ಸಿಗುತ್ತೆ. ಕಂಕಣ ಭಾಗ್ಯ ಕೂಡ ಕೂಡಿ ಬರೋದ್ರಿಂದ ಮನೆಯಲ್ಲಿ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಧನ ಹಾಗೂ ಆರ್ಥಿಕ ಭವಿಷ್ಯ ಈ ರಾಶಿಯವರಿಗೆ ಅತ್ಯುತ್ತಮವಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಹೆಚ್ಚು ಖರ್ಚನ್ನ ಮಾಡ್ತೀರಾ. ಅದೇ ರೀತಿ ಹೆಚ್ಚು ಸಂಪಾದನೆ ಕೂಡ ಮಾಡ್ಕೊಳ್ತೀರಾ. ಶಿಕ್ಷಣ, ಮಕ್ಕಳು, ಮನೆ, ವಾಹನ ಎಲ್ಲವನ್ನ ಕೂಡ ಕಟ್ಟಿಕೊಳ್ಬೇಕು, ನೆಮ್ಮದಿಯ ಜೀವನವನ್ನ ಪಡ್ಕೊಳ್ಬೇಕು ಅಂತ ಸಾಕಷ್ಟು ವರ್ಷಗಳಿಂದ ಕಷ್ಟಪಟ್ಟು ಮೇಲೆ ಹತ್ತುತ್ತಿರುವಂತಹ ಏಣಿಯನ್ನು ಹಲವಾರು ಜನರು ಕೆಳಗೆ ಬೀಳಿಸಿರುವಂತಹ ಒಂದು ಉದಾಹರಣೆಗಳು ಸಿಗ್ತಾ ಹೋಗ್ತದೆ. ಆದರೆ ನೀವು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇರೋದಿಲ್ಲ. ನಿಮ್ಮನ್ನು ನೀವು ನಂಬಿ, ನೀವು ಇಷ್ಟಪಟ್ಟಂತಹ ದೈವವನ್ನು ನಂಬಿ ನೀವು ಮುಂದೆ ಸಾಗಿದರೆ ನಿಮಗೆ ಸೋಲು ಅನ್ನುವುದು ಖಂಡಿತ ಬರೋದಿಲ್ಲ. ಮತ್ತೆ ಶೂನ್ಯದಿಂದ ಶುರು ಮಾಡಿದರೂ ಕೂಡ ನೀವು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ. ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆಯದು ನಡೆದೇ ನಡೆಯುತ್ತೆ. ಏನೇ ಆದರೂ ಕೂಡ ನಿಮ್ಮ ಒಳ್ಳೆಯದಕ್ಕೆ ಅಂತ ಅನ್ನುವಂತಹ ಒಂದು ಬಲವಾದ ನಂಬಿಕೆಯನ್ನು ಯಾವತ್ತೂ ಬಿಡಕ್ಕೆ ಹೋಗಬೇಡಿ. ಇನ್ನು ಅಂತಿಮವಾಗಿ ರಾಶಿಯವರು ಆಸ್ತಿ ಖರೀದಿ, ಹೊಸ ವ್ಯಾಪಾರ ವ್ಯವಹಾರ ಆರಂಭ ಮಾಡೋದಕ್ಕೂ ಕೂಡ ಅನುಕೂಲಕರವಾದ ಲಾಭ ಹಾಗೂ ದಿನ ಶುರುವಾಗ್ತಾ ಹೋಗುತ್ತೆ. ಬ್ಯಾಂಕ್ ಸಾಲ, ಆರ್ಥಿಕ ಒತ್ತಡ ಕೂಡ ದೂರವಾಗುತ್ತೆ. ಈ ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ದೀಪಾವಳಿಯ ನಂತರ ನಿಮ್ಮ ಬದುಕಿನಲ್ಲಿ ಬದಲಾವಣೆಗಳ ಮಹಾಪೂರವನ್ನು ಹೊತ್ತು ತರುತ್ತಿದೆ. ಇದು ನಿಮ್ಮ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಹಿಂದೆ ಅನುಭವಿಸಿದಂತಹ ಸರ್ವ ಸಮಸ್ಯೆಗಳು ಕೂಡ ದೂರವಾಗುವಂತಹ ಸಮಯವಾಗಿದೆ. ಇನ್ನು ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಇರ್ತಕ್ಕಂತಹ ತೊಂದರೆಗಳು ಸಂಪೂರ್ಣವಾಗಿ ನಿವಾರಣೆಯಾಗೋದ್ರಿಂದ ಶನಿಯ ವಕ್ರವಾಗಿರೋದ್ರ ಕಾರಣದಿಂದಾಗಿ ಸಣ್ಣ ಅಡೆತಡೆಗಳು, ತೊಂದರೆಗಳು ಎದುರಾಗಬಹುದು. ಮೇಲಾಧಿಕಾರಿಗಳೊಂದಿಗೆ ಶಾಂತಿಯನ್ನು ಕಾಪಾಡಿಕೊಳ್ಳೋದು ಮುಖ್ಯವಾಗಿರುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸುಗಳನ್ನು ಅತ್ಯಂತ ಸುಲಭವಾಗಿ ನನಸು ಮಾಡಿಕೊಳ್ಬಹುದು. ಯಾವುದೇ ರೀತಿಯ ಕಷ್ಟ ಬಂತು ಅಂತ ಕುಗ್ಗಿ ಕೂತ್ಕೊಳ್ಳುವಂತಹ ಮಾತೇ ಇಲ್ಲ ಈ ವೃಶ್ಚಿಕ ರಾಶಿಯವರ ಜೀವನದಲ್ಲಿ. ಎಲ್ಲವನ್ನ ಎದುರಿಸಿ ಧೈರ್ಯದಿಂದ ಮುಂದೆ ಸಾಗುವಂತಹ ಶುಭ ಫಲವನ್ನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪ್ರತಿ ಮಂಗಳವಾರ ಕುಜನಿಗೆ ಅಕ್ಕಿ ಬೆಲ್ಲ ದಾನ ಮಾಡೋದ್ರಿಂದ ನಿಮಗೆ ಉತ್ತಮವಾದ ಯೋಗ ಸಿಗ್ತಾ ಹೋಗುತ್ತೆ. ವೃಶ್ಚಿಕ ರಾಶಿಯವರು ಪ್ರತಿದಿನ ಹನುಮಾನ್ ಚಾಲೀಸನ್ನ ಪಠನೆ ಮಾಡೋದ್ರಿಂದ ಶತ್ರುಗಳ ಕಾಟದಿಂದ ಪರಿಹಾರ ನಿವಾರಣೆ ಅನ್ನೋದು ಸಿಗುತ್ತೆ. ಅಕ್ಟೋಬರ್ ತಿಂಗಳು ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿಸಿದರೆ ಆರೋಗ್ಯ ಲಾಭ ಕೂಡ ಸಿಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ಒಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ದೀಪಾವಳಿ ಹಬ್ಬದಿಂದ ಇನ್ನು ಮುಂದಿನ ಮೂರು ದಿನಗಳ ಕಾಲ ಬಂಪರ್ ಲಾಟರಿ, ಉತ್ತಮವಾದ ಫಲಿತಾಂಶ ಜೀವನದಲ್ಲಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆರಂಭದಲ್ಲಿ ಸವಾಲುಗಳಿದ್ರೂ ಕೂಡ ಅಂತ್ಯದಲ್ಲಿ ನೀವು ಧನ, ಉದ್ಯೋಗ, ಕುಟುಂಬ, ದಾಂಪತ್ಯದಲ್ಲಿ ಶುಭ ಫಲವನ್ನ ಪಡ್ಕೊಳ್ಬಹುದು. ಶ್ರದ್ಧೆ, ಶ್ರಮ, ಭಕ್ತಿ ಇಟ್ಟರೆ ಸಫಲತೆ ಖಂಡಿತವಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಸೂರ್ಯನ ಪ್ರಭಾವದಿಂದ ಸೂರ್ಯನು ಈ ರಾಶಿಯವರಿಗೆ ಶಕ್ತಿ, ಚೈತನ್ಯ, ಹೊಸ ಉತ್ಸಾಹ, ಹುರುಪನ್ನು ತುಂಬ್ತಾ ಹೋಗ್ತಾನೆ. ಇದರಿಂದಾಗಿ ನಿಮ್ಮ ಜೀವನ ಎಂದಿಗಿಂತ ಬದಲಾವಣೆಯ ಹಾದಿಯಲ್ಲಿ ಸಾಗುತ್ತೆ. ನೀವು ಯಶಸ್ಸಿನತ್ತ ಹೆಜ್ಜೆಯನ್ನ ಇಡ್ತಾ ಹೋದ್ರೆ ಆತ್ಮವಿಶ್ವಾಸದಲ್ಲಿ ಕೆಲಸವನ್ನ ಮುಂದುವರಿಸಿದ್ದೇ ಆದಲ್ಲಿ ಪ್ರಗತಿಯನ್ನ ಪಡೆದುಕೊಳ್ತಾ ಹೋಗ್ತೀರಾ. ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ಉತ್ತಮವಾದ ಅಭಿಪ್ರಾಯ ಇರೋದ್ರಿಂದ ನೀವು ಉತ್ತಮವಾಗಿ ಈ ಸಂದರ್ಭದಲ್ಲಿ ಜೀವನದಲ್ಲಿ ಲಾಭವನ್ನ ಪಡ್ಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳಿಗೂ ಫುಲ್ ಸ್ಟಾಪನ್ನು ಇಟ್ಟು ನೆಮ್ಮದಿಯನ್ನ ಪಡ್ಕೊಳ್ಳುವಂತಹ ಈ ರಾಶಿಯವರ ಜೀವನ ಇನ್ನು ಮುಂದೆ ಸುವರ್ಣ ಅಕ್ಷರಗಳಲ್ಲಿ ಬರೆದುಕೊಳ್ಳೋಕೆ ಇವರೇ ಸಿದ್ಧರಾಗಿದ್ದಾರೆ. ಇವರನ್ನ ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಇವರು ನಂಬಿದಂತಹ ದೈವ ಇವರನ್ನ ಕೈ ಹಿಡಿದು ನಡೆಸ್ತಾ ಹೋಗುತ್ತೆ. ಇನ್ನು ಯಾವುದಕ್ಕೂ ಚಿಂತೆ ಮಾಡುವ ಅಗತ್ಯ ಕೂಡ ಇರೋದಿಲ್ಲ.
ನಿಮ್ಮ ಯಶಸ್ಸಿಗೆ ನೀವೇ ಕಾರಣವಾಗ್ತೀರಾ. ನೀವು ದೈವಿಕವಾಗಿ ನಂಬುವಂತಹ ಶಕ್ತಿ, ಯೋಗ, ಧ್ಯಾನ, ಪ್ರಾಣಾಯಾಮ, ಒಳ್ಳೆಯ ಪುಸ್ತಕಗಳನ್ನು ಓದೋದು, ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋದನ್ನು ಮಾಡ್ತಾ ಹೋದರೆ ನಿಮ್ಮ ಜೀವನ ಉತ್ತುಂಗದ ಶಿಖರವನ್ನು ತಲುಪುತ್ತೆ ಅಂತ ಹೇಳಬಹುದು. ವೃಶ್ಚಿಕ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.